ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಮ್ಮ ಹೆಮ್ಮೆಯ ಕನ್ನಡದ ಚಕ್ರವರ್ತಿ ದಕ್ಷಿಣ ಪತೇಶ್ವರ ಇಮ್ಮಡಿ ಪುಲಕೇಶಿ ಮಹಾರಾಜರ ವೀರ ಚರಿತ್ರೆ ಬಗ್ಗೆ Ai ತಂತ್ರಜ್ಞಾನದ ಮೂಲಕ ತಿಳಿದುಕೊಳ್ಳೋಣ. ನಮ್ಮ ಬಾದಾಮಿಯ ಚಾಲುಕ್ಯರ ಮನೆತನವನ್ನು ಒಂದನೇ ಪುಲಿಕೇಶಿಯವರು ಸ್ಥಾಪಿಸಿದರು. ಇವರಿಗೆ ಒಂದನೇ ಕೀರ್ತಿವರ್ಮ ಹಾಗೂ ಮಂಗಳೇಶ ಎಂಬ ಇಬ್ಬರು ಗಂಡು ಮಕ್ಕಳಿದ್ದರು. ಒಂದನೇ ಪುಲಿಕೇಶಿಯ ನಂತರ ಅವರ ಹಿರಿಯ ಮಗನಾದ ಒಂದನೇ ಕೀರ್ತಿವರ್ಮನು ರಾಜ್ಯದ ಅಧಿಕಾರವನ್ನು ವಹಿಸಿಕೊಂಡನು. ಸೈನಿಕ ಸಾಧನೆಗಳಿಗೆ ಪ್ರಸಿದ್ಧನಾಗಿದ್ದ ಈತನು ಬಲಿಷ್ಠ ಸೈನ್ಯವನ್ನು ಕಟ್ಟಿ ದಕ್ಷಿಣ ಕನ್ನಡದ ಆಳುಪರು ಹಾಗೂ ನಳರನ್ನು ಸೋಲಿಸಿ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಕೀರ್ತಿವರ್ಮನಿಗೆ ಏರೆಯ, ಕುಬ್ಜ ವಿಷ್ಣುವರ್ಧನ ಮತ್ತು ಧಾರಾಶಯ ಜಯಸಿಂಹ ಎಂಬ ಮೂರು ಮಕ್ಕಳಿದ್ದರು. ಕೀರ್ತಿವರ್ಮನು ನಿಧನರಾದಾಗ ಅವನ ಹಿರಿಯ ಮಗನಾದ ಏರೆಯನು ಇನ್ನೂ ಅಪ್ರಾಪ್ತ ವಯಸ್ಕನಾಗಿದ್ದನು. ಆದ್ದರಿಂದ ಅವನ ತಮ್ಮನಾದ ಮಂಗಳೇಶನು ರಾಜ್ಯದ ಹೊಣೆಗಾರಿಕೆಯನ್ನು ವಹಿಸಿಕೊಂಡನು. ಮಂಗಳೇಶನು ತನ್ನ ಅಣ್ಣನ ಮಕ್ಕಳು ಆಡಳಿತಕ್ಕೆ ಬಂದಾಗ ಅವರಿಗೆ ಅಧಿಕಾರವನ್ನು ಬಿಟ್ಟುಕೊಡದೆ ತನ್ನ ಮಗನನ್ನೇ ರಾಜನನ್ನಾಗಿ ಮಾಡಲು ಯೋಚಿಸಿದ. ಇದರಿಂದ ಕೋಪಗೊಂಡ ಎರೆಯನು ತನ್ನ ರಾಜ್ಯವನ್ನು ಪಡೆಯಲು ತನ್ನ ವಿಶ್ವಾಸಿ ಮಂತ್ರಿಗಳ ಸಹಾಯದೊಂದಿಗೆ ದೊಡ್ಡ ಸೈನ್ಯವನ್ನು ಕಟ್ಟಿ ತನ್ನ ಚಿಕ್ಕಪ್ಪ ಮಂಗಳೇಶನ ವಿರುದ್ಧ ಯುದ್ಧ ಸಾರಿದನು. ಇವರಿಬ್ಬರ ನಡುವೆ ಏಳಪಟ್ಟು ಸಿಂಬಿಗೆ ಎಂಬ ಸ್ಥಳದಲ್ಲಿ ನಡೆದ ಭೀಕರ ಯುದ್ಧದಲ್ಲಿ ಏರೆಯನು ಮಂಗಳೇಶನನ್ನು ಕೊಂದು ರಾಜ್ಯವನ್ನು ಪಡೆದನು. ಇದೇ ಏರೇನೆ ಇಮ್ಮಡಿ ಪುಲಕೇಶಿ ಎಂಬ ಮರುನಾಮದಿಂದ ಚಾಲುಕ್ಯ ಚಕ್ರವರ್ತಿಯಾದನು. ಅಂತಃಕಲಹದಿಂದ ರಾಜ್ಯವನ್ನು ಪಡೆದಿದ್ದ ಇಮ್ಮಡಿ ಪುಲಕೇಶಿಗೆ ಪ್ರಾರಂಭದ ದಿನಗಳಲ್ಲಿ ಅನೇಕ ತೊಂದರೆಗಳು ಎದುರಾದವು. ಚಾಲುಕ್ಯರ ಸಾಮಂತರಾಗಿದ್ದ ರಾಷ್ಟ್ರಕೂಟರ ಅಪ್ಪಾಯಕ ಮತ್ತು ಗೋವಿಂದ ಬಂಡಾಯ ಎದ್ದು ಸ್ವತಂತ್ರವನ್ನು ಘೋಷಿಸಿಕೊಂಡರು. ಇಮ್ಮಡಿ ಪುಲಕೇಶಿಯು ಇವರನ್ನು ಭೀಮನದಿಯ ದಡದಲ್ಲಿ ಸೋಲಿಸಿದನು. ಸೋತ ಅಪ್ಪಾಯಕ ರಣರಂಗದಿಂದ ಓಡಿಹೋದನು. ಗೋವಿಂದನು ಶರಣಾಗಿ ವಾರ್ಷಿಕ ಕಪ್ಪ ಕಾಣಿಕೆಯನ್ನು ನೀಡಲು ಒಪ್ಪಿಕೊಂಡನು. ದಕ್ಷಿಣ ಭಾಗದಲ್ಲಿ ದಂಡೆತ್ತಿ ಹೋಗುವಾಗ ಚಾಲುಕ್ಯರ ಸಾಮಂತರಾಗಿದ್ದ ಬನವಾಸಿಯ ಕದಂಬರು, ಕೊಂಕಣದ ಮೌರ್ಯರು, ತಲಕಾಡಿನ ಗಂಗರು ಮತ್ತು ದಕ್ಷಿಣ ಕನ್ನಡದ ಆಳುಪರು ಸ್ವತಂತ್ರವಾಗಲು ಪ್ರಯತ್ನಿಸುತ್ತಿದ್ದರು. ಇವರೆಲ್ಲರನ್ನು ಸೋಲಿಸಿದ ಇಮ್ಮಡಿ ಪುಲಕೇಶಿಯು ದಕ್ಷಿಣ ಕನ್ನಡದ ಆಳುಪರ ರಾಜಕುಮಾರಿ ಕದಂಬ ಮಹಾದೇವಿಯನ್ನು ಮದುವೆಯಾಗಿ ತನ್ನ ಮೊದಲ ರಾಜತಾಂತ್ರಿಕ ಜಯವನ್ನು ಗಳಿಸಿದನು. ಇಮ್ಮಡಿ ಪುಲಕೇಶಿಯು ತನ್ನ ಸಾಮ್ರಾಜ್ಯವನ್ನು ಮತ್ತಷ್ಟು ವಿಸ್ತರಿಸಲು ಪೂರ್ವ ಕರಾವಳಿಯ ವಿಷ್ಣುಕುಂಡಿ ಸಾಮ್ರಾಜ್ಯದ ಮೇಲೆ ದಂಡೆತ್ತಿ ಹೋದನು. ವೆಂಗಿ ಮಂಡಲದಲ್ಲಿದ್ದ ಅನೇಕ ಕೋಟೆಗಳ ಮೇಲೆ ದಾಳಿ ಮಾಡಿ ವಶಪಡಿಸಿಕೊಂಡು ವೆಂಗಿಯ ಆಡಳಿತಕ್ಕಾಗಿ ತನ್ನ ತಮ್ಮನಾದ ಕುಬ್ಜ ವಿಷ್ಣುವರ್ಧನನನ್ನು ನೇಮಿಸಿದನು. ಇವನು ಮುಂದೆ ವೆಂಗಿ ಚಾಲುಕ್ಯ ಮನೆತನವನ್ನು ಸ್ಥಾಪಿಸಿದನು. ಇಮ್ಮಡಿ ಪುಲಕೇಶಿಯು ಕಣೌಜಿನ ಅರಸ ಉತ್ತರ ಪತೇಶ್ವರ ಹರ್ಷವರ್ಧನನ ಸಾಮಂತರಾಗಿದ್ದ ಉತ್ತರದ ಲಾಟರು, ಪ್ರತಿಹಾರರು, ಗುರ್ಜರು ಮತ್ತು ಮಾಳ್ವರನ್ನು ಸೋಲಿಸಿ ಗುಜರಾತ್ ಹಾಗೂ ಮಹಾರಾಷ್ಟ್ರದ ಪ್ರದೇಶಗಳನ್ನು ವಶಪಡಿಸಿಕೊಂಡನು.
ಅಲ್ಲಿನ ಆಡಳಿತಕ್ಕಾಗಿ ತನ್ನ ಇನ್ನೊಬ್ಬ ತಮ್ಮನಾದ ಧಾರಾಶ್ರಯ ಜಯಸಿಂಹನನ್ನು ನೇಮಿಸಿದನು. ಇದನ್ನೆಲ್ಲ ಗಮನಿಸಿದ ಹರ್ಷವರ್ಧನನು ತನ್ನ ರಾಯಭಾರಿಯನ್ನು ಇಮ್ಮಡಿ ಪುಲಕೇಶಿಯ ಆಸ್ಥಾನಕ್ಕೆ ಕಳುಹಿಸಿ ನನ್ನ ಸಾಮಂತನಾಗು ಎಂದು ಹೇಳಿಸಿದನು. ಸ್ವಾಭಿಮಾನಿ ಪರಾಕ್ರಮಿಯೂ ಆಗಿದ್ದ ನಮ್ಮ ಇಮ್ಮಡಿ ಪುಲಕೇಶಿಯು ಈ ಸೂಚನೆಯನ್ನು ತಿರಸ್ಕರಿಸಿದನು. ಇದರಿಂದ ಕೋಪಗೊಂಡ ಹರ್ಷವರ್ಧನನು 2 ಲಕ್ಷಕ್ಕಿಂತ ಹೆಚ್ಚು ಸೈನಿಕರನ್ನು ಒಳಗೊಂಡ ಬೃಹತ್ ಸೈನ್ಯದೊಂದಿಗೆ ದಂಡೆತ್ತಿ ಬಂದನು. ನಮ್ಮ ಇಮ್ಮಡಿ ಪುಲಕೇಶಿಯ ಸೈನ್ಯದಲ್ಲಿ ಒಟ್ಟಾರೆ 1 ಲಕ್ಷಕ್ಕೂ ಅಧಿಕ ಸೈನಿಕರಿದ್ದರು. ಭಾರತದ ಎರಡು ಬಲಿಷ್ಠ ಸೈನ್ಯಗಳು ನರ್ಮದಾ ನದಿಯ ತೀರದಲ್ಲಿ ಮುಖಾಮುಖಿಯಾದವು. ಹರ್ಷವರ್ಧನನ ಸೈನ್ಯವು ದೊಡ್ಡದು ಆಗಿದ್ದರೂ ನಮ್ಮ ಕರ್ನಾಟಕ ಬಲದ ಪರಾಕ್ರಮದ ಮುಂದೆ ಧೂಳಿಪಟವಾಗಿ ಹೋಯಿತು. ಈ ಮಹಾಯುದ್ಧದಲ್ಲಿ ಹರ್ಷವರ್ಧನನು ಸೋತು ಶರಣಾದನು. ಇಮ್ಮಡಿ ಪುಲಕೇಶಿಯು ಅವನಿಗೆ ಸ್ನೇಹ ಹಸ್ತ ಚಾಚಿ ಅವನ ರಾಜ್ಯಗಳನ್ನು ಮರಳಿ ನೀಡಿದನು. ಆ ದಿನದಿಂದ ನರ್ಮದಾ ನದಿಯೇ ಇವರಿಬ್ಬರ ನಡುವೆ ಗಡಿಯಾಯಿತು. ಈ ವಿಜಯದಿಂದಾಗಿ ನಮ್ಮ ಇಮ್ಮಡಿ ಪುಲಕೇಶಿಯು ದಕ್ಷಿಣ ಪತೇಶ್ವರ ಎಂಬ ಬಿರುದನ್ನು ಪಡೆದನು. ಹಾಗೂ ಇವನ ಆಸ್ಥಾನದ ಕವಿ ರವಿಕೀರ್ತಿಯು ಈ ದಿಗ್ವಿಜಯವನ್ನು ವಿವರಿಸುವ ಪ್ರಸಿದ್ಧ ಐಹೊಳೆ ಶಾಸನವನ್ನು ರಚಿಸಿದನು. ಇಮ್ಮಡಿ ಪುಲಕೇಶಿಯು ರಾಜ್ಯದ ದಕ್ಷಿಣ ಭಾಗದಲ್ಲಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಲು ಪಲ್ಲವರ ಮೇಲೆ ದಂಡೆತ್ತಿ ಬಂದನು. ತನ್ನ ಮಾವನಾದ ಗಂಗರ ದುರ್ವಿನಿತನ ಜೊತೆ ಸೇರಿ ನಮ್ಮ ಬಾದಾಮಿ ಚಾಲುಕ್ಯರು ವೈಷ್ಣವ ಪರಂಪರೆಯವರಾಗಿದ್ದು ವಿಷ್ಣುವನ್ನು ಆರಾಧಿಸುತ್ತಿದ್ದರು. ಇದಕ್ಕೆ ವಿರುದ್ಧವಾಗಿ ಪಲ್ಲವರು ಶೈವರಾಗಿದ್ದು ಶಿವನ ಆರಾಧಕರಾಗಿದ್ದರು. ಈ ಧಾರ್ಮಿಕ ಭಿನ್ನತೆಯೇ ಚಾಲುಕ್ಯರು ಮತ್ತು ಪಲ್ಲವರ ನಡುವಿನ ಸಾಂಪ್ರದಾಯಿಕ ವೈಮನಸ್ಸಿಗೆ ಕಾರಣವಾಗಿತ್ತು. ಪಲ್ಲವರ ರಾಜ ಒಂದನೇ ಮಹೇಂದ್ರವರ್ಮನು ತನ್ನ ಬಲಿಷ್ಠ ಸೈನ್ಯದೊಂದಿಗೆ ಯುದ್ಧಕ್ಕೆ ಸಿದ್ಧನಾದನು. ಇವರಿಬ್ಬರ ನಡುವೆ ಕಂಚಿಯ ಸಮೀಪದ ಪುಲ್ಲಲೂರು ಎಂಬಲ್ಲಿ ಭೀಕರವಾದ ಕದನ ನಡೆಯಿತು. ಈ ಯುದ್ಧದಲ್ಲಿ ನಮ್ಮ ಇಮ್ಮಡಿ ಪುಲಕೇಶಿಯ ಸೈನ್ಯವು ಪಲ್ಲವರ ಸೈನ್ಯವನ್ನು ಸದೆಬಡಿದು ವಿಜಯ ಸಾಧಿಸಿತು. ಯುದ್ಧದಲ್ಲಿ ಗೆದ್ದ ಇಮ್ಮಡಿ ಪುಲಕೇಶಿಯು ಕಂಚಿ ಕೋಟೆಯನ್ನು ವಶಪಡಿಸಿಕೊಂಡನು. ಹಾಗೂ ಮುಂದಿನ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿರಿ. ಇಮ್ಮಡಿ ಪುಲಕೇಶಿಯವರ ವೀರಚರಿತ್ರೆ ಪಾರ್ಟ್ 2 ವಿಡಿಯೋವನ್ನು ಬಹಳ ಬೇಗನೆ ನಾವು ಬಿಡುಗಡೆ ಮಾಡುತ್ತೇವೆ. ನಾವು ಮುಂದಿನ ಭಾಗದಲ್ಲಿ ಇಮ್ಮಡಿ ಪುಲಕೇಶಿ ಮಹಾರಾಜರಿಗೆ ಏಕೆ ಭಾರತದ ನೌಕಾಪಡೆಯ ಪಿತಾಮಹ ಎಂದು ಕರೀತಾರೆ ಹಾಗೂ ಅವರ ಸಾವಿನ ಹಿಂದೆ ನಿಜವಾದ ಕಾರಣ ಏನು ಎಂಬುದನ್ನು ತಿಳಿದುಕೊಳ್ಳೋಣ.